ಸರ್, ದೀಪಾವಳಿ ಆಫರ್ ಕೊಟ್ಟಿದ್ದೆ, ಅದರಲ್ಲಿ ಚೆನ್ನಾಗಿ ಇವತ್ತು ಬಡವರು ದುಡಿತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ಎರಡು ಸಾವಿರದ ಇಪ್ಪತ್ತಾರು ನಂಬರ್ ಒನ್ ಅದು, ಅದರಲ್ಲಿ ನಂಬರ್ ಒನ್ ನೂರು ಜನರಿಗೆ ನಾವು E M I through machine ಕೊಟ್ವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗ ಎಲ್ಲರಿಗೂ ನಮ್ಮ ಕನ್ನಡ ಜನತೆಗೆ ಸಂಕ್ರಮಣದ ಶುಭಾಶಯಗಳು. ಈ ಸಂಕ್ರಮಣದ ಶುಭಾಶಯಕ್ಕೆ ಏನು ಕೊಡ್ತಾ ಇದ್ದೀನಿ ಆಫರ್ ಅಂತಂದ್ರೆ, ಅದೇ ಒಂದು ಮಷಿನ್ ಜೊತೆಗೆ ಒಂದು ಹದಿಮೂರು number die plus Donna die, ಮತ್ತೆ ಇದು ಐದು bundle raw material P P cover, ಜೊತೆಗೆ ಒಂದು ಮೂವತ್ತೆರಡು ಇಂಚ್ ಟಿವಿ ಫ್ರೀ ಕೊಡ್ತಾ ಇದ್ದೀನಿ.
ಹಾಂ ಸರ್.
ಇದು ಸಂಕ್ರಾಂತಿಯ ಶುಭಾಶಯಗಳು ನಿಮಗೆಲ್ಲ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ಪರಿವರ್ತನ ಫೌಂಡೇಶನ್ಗೆ ಮತ್ತೊಂದು ಸಲ ನಾವು ಬಂದಿದ್ದೀವಿ. ಸಮೃದ್ಧ ಭಾರತ್ ಅವ್ರ ಕಡೆಯಿಂದ ಮತ್ತು ಪರಿವರ್ತನ್ ಫೌಂಡೇಶನ್ ಅವ್ರ ಕಡೆಯಿಂದ ಒಂದು ಆಫರ್ ಬಿಟ್ಟಿದ್ರು. ಇ ಎಮ್ ಐ ಮೇಲೆ ಮಷಿನ್ ಕೊಡ್ತಾ ಇದ್ರು. ಅದು ಟೋಟಲ್ ಆಗಿ ನೂರು ಮಂದಿಗೆ ಮಷಿನ್ನ ಕೊಟ್ಟಿದ್ರು. ಅದು ನೂರು ಮಂದಿಗೆ ಸಕ್ಸಸ್ ಆಗಿ ಅವ್ರ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತೊಂದು ಪರಿವರ್ತನ್ ಫೌಂಡೇಶನ್ ಅವ್ರ ಕಡೆಯಿಂದ ಇನ್ನೊಂದು ಹೊಸ ಆಫರ್ನ ಬಿಟ್ಟಿದ್ದಾರೆ. ಆ ಆಫರ್ ಏನೇನಿದೆ ಏನಿಲ್ಲ ಅದ್ರ ಬಗ್ಗೆ ಟೋಟಲ್ ಆಗಿ ತಿಳ್ಕೊಳ್ಳೋಣ. ಇಲ್ಲೇ ಸರ್ ಅದಾರ, ಸರ್ಗೆ ಭೇಟಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮಾಡೋಣ.
ಹಾಯ್ ಫಾರೂಕ್ ಸರ್, ಹೇಗಿದ್ದೀರಿ?
ನಮಸ್ಕಾರ ಸರ್, ನಾವು ತುಂಬ ಚೆನ್ನಾಗಿದ್ದೀವಿ ಸರ್.
ಆರಾಮಿದ್ದೀರಾ? ಸೊ ನಿಮ್ಮ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಸೊ ದೀಪಾವಳಿಗೆ ಈ ಆಫರ್ ಕೂಡ ಸಕ್ಸಸ್ ಆಯಿತು.
ಹಾಂ ಸರ್, ದೇವರ.
ಮತ್ತು ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಏನಿತ್ತಲ್ಲ, ನಿಜವಾಗ್ಲೂ ಪ್ರತಿಯೊಬ್ಬರು ಪುಣ್ಯವಂತರು.
ಹಾಂ ಸರ್.
ಸೊ ಆಲ್ಮೋಸ್ಟ್ ಅಲ್ಲಿ ಕೊಟ್ಟಂಥ ಇ ಎಮ್ ಐ ಸಿಸ್ಟಮಲ್ಲಿ ಹನ್ನೆರಡು ಮಷಿನ್ ಸೇಲ್ ಮಾಡಿದ್ದೀನಿ, ಹನ್ನೆರಡು ಜನ ಉದ್ಯೋಗಸ್ಥರಾಗಿದ್ದಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸೊ ಇ ಎಮ್ ಐದು ನಾವು ಏನು ಎನ್ ಜಿ ಒ ಟೈಪ್ ಮಾಡಿದ್ವಿ, ಅಲ್ಲಿ ಅದು ಕ್ಲೋಸ್ ಆಗಿದೆ.
ಹಾಂ, Okay sir.
Okay,
ಯಾಕಂದ್ರೆ ಅದು ನೂರು ಮಂದಿಗೆ ಮಷಿನ್ ಸಿಕ್ತು ಸರ್.
ಲಿಮಿಟ್ ಆಯ್ತು. ಹೌದು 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 ಸರ್, ನೂರು ಜನಕ್ಕೆ ಕೊಟ್ಟಿದ್ದೀವಿ.
ಓಕೆ ಓಕೆ ಸರ್.
ಅದಕ್ಕೆ ಪಂಚಾಯತಿ ಲೆಟರ್ ತರಬೇಕಾದ್ರೆ ತಂದಿದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಅದರಲ್ಲಿ ಇನ್ನೂ ಎಂಟರಿಂದ ಒಂಬತ್ತು ಜನ ಬಾಕಿ ಇದ್ದಾರೆ. ಲೆಟರ್ ಸಿಕ್ಕಿಲ್ಲ ಅವ್ರಿಗೆ, ಕಾರ್ಪೊರೇಷನ್ ತಗೊಂಡ್ಬರ್ತಾರೆ, ಅದು ಕೊಟ್ಟರೆ ಮುಗಿದೋಯ್ತು.
ಹಾಂ ಹಾಂ
ಈಗೊಂದು ಹೊಸ ಆಫರ್ ಮತ್ತೆ ನಮ್ಮ ಜನರಿಗೆ ಕೊಡಬೇಕು ಅಂತ ನಂಗೆ ಆಸೆ ಇದೆ.
ಓಕೆ ಸರ್.
ಅದು ಪ್ರಾಕ್ಟಿಕಲ್ ನಾವು ತೋರಿಸ್ತೀನಿ ನಿಮಗೆ, ದಯವಿಟ್ಟು ಬನ್ನಿ.
ಹಾಂ ಸರ್. ಓಕೆ, ಅದು ಯಾವ ಯಾವ ಆಫರ್ ಇದಾವೆ ತೋರಿಸ್ಬಿಡಿ ಸರ್ ನಮ್ಮ viewers.
Yes sir, yes sir, yes sir, thank you. ಹಾಂ ಫಾರೂಕ್ ಸರ್, ಸೊ ಒಂದು ದೀಪಾವಳಿ ಆಫರ್ ಕೊಟ್ಟಿದ್ದೆ. ಕಾರಣ ಅಂದರೆ ಬಡವರು ದುಡಿದು ಬೆಳೀಲಿ ಅನ್ನೋ ಉದ್ದೇಶ ಇತ್ತು.
ಹಾಂ ಸರ್, ಹೌದು ಸರ್. ಹಾಂ ಸರ್.
ಆಮೇಲೆ ನೆಕ್ಸ್ಟು ಬ್ಯಾಂಕ್ ಲೋನ್ ಮಾಡೋಕ್ಕಾಗ್ದೇ ಒದ್ದಾಡ್ತಿರೋದಕ್ಕೆ ಇ ಎಮ್ ಐ ಸಿಸ್ಟಮನ್ನು ನಾವು ಸಮೃದ್ಧ ಭಾರತ್ ಜೊತೆಗೆ ಟೈಪ್ ಆಗಿ ಒಂದು ಎನ್ ಜಿ ಒ ಟೈಪ್ ಆಗಿ ನೂರು ಮಷಿನ್ ಕೊಡಬೇಕಂತ ಡಿಸೈಡ್ ಇತ್ತು, ನೂರು ಮಷಿನ್ ಕೊಟ್ಟಾಯಿತು. ಸೊ ಈಗೂ ಕೆಲವು ಜನ ಇ ಎಮ್ ಐ ಕೇಳ್ತಾ ಇದ್ದಾರೆ, ಅವ್ರಿಗೆ ಈಗ ಅವಕಾಶ ಇಲ್ಲ.
ಹಾಂ ಸರ್. ಹಾಂ ಸರ್.
ಆದರೆ ಹೊಸದಾಗಿ ಇನ್ನೂ ಕಡಿಮೆ ರೇಟಲ್ಲಿ ಏನು ಪ್ಲ್ಯಾನ್ ಮಾಡ್ಬೇಕಂತಂದರೆ, ಸೊ ಇವತ್ತು ಎಂಬತ್ತೊಂಬತ್ತು ಸಾವಿರ ರೂಪಾಯಿದಲ್ಲಿ five in one machine, ಎಂಬತ್ತೊಂಬತ್ತು ಸಾವಿರ ರೂಪಾಯಿದಲ್ಲಿ ಫೈವ್ ಇನ್ ಒನ್ ಮಷೀನು ಜೊತೆಗೆ ಹದಿಮೂರು ನಂಬರ್ ಡೈ ಕೊಡ್ತಾ ಇದ್ದೀನಿ, ಜೊತೆಗೆ ಡೋನಾ ಡೈ ಕೊಡ್ತಾ ಇದ್ದೀನಿ, ಜೊತೆಗೆ ಈ ಥರ ಐದು ಬಂಡಲ್ ಕೊಡ್ತಾ ಇದ್ದೀನಿ ಹನ್ನೊಂದು ಪೀಸು.
Five in one machine ಏನು ಸರ್ ಇದು? ಹಾಂ ಸರ್. ಓಕೆ. ಹಾಂ ಸರ್. ಹಾಂ ಸರ್.
ಸೊ ಈ ಥರದ್ದು ಐವತ್ತು ಕೆ ಜಿ ಮಟೀರಿಯಲ್ ಕೊಡ್ತಾ ಇದ್ದೀನಿ, ಜೊತೆಗೆ ಜೊತೆಗೆ ತರ್ಟಿ ಟೂ ಇಂಚ್ ಟಿವಿ ಕೊಡ್ತಾ ಇದ್ದೀನಿ.
ಓಕೆ, ಇದು ಸರ್ಕಲ್. ಹಾಂ ಸರ್. ತರ್ಟಿ ಟೂ ಇಂಚ್ ಟಿ ವಿನೂ ಕೊಡ್ತಾ ಇದ್ದೀರಾ sir?
Yes sir, eighty nine thousand plus G S T ಕೊಟ್ಟರೆ ಸಾಕು.
Okay okay. ಹಾಂ ಸರ್.
ಟ್ರಾನ್ಸ್ಪೋರ್ಟ್ ನಿಮ್ಮದು, ಫ್ರೀಯಾಗಿ ಇನ್ಸ್ಟಾಲೇಷನ್ ಮಾಡಿ ನಿಮ್ಗೆ ಪ್ರೀತಿಯ ಟ್ರೈನಿಂಗ್ ಕೊಟ್ಟು ಡೈ ಹೆಂಗೆ ತೆಗಿಬೇಕು, ಹೆಂಗೆ ಹಾಕಬೇಕು, ಗ್ಯಾರಂಟಿ ವಾರಂಟಿ ಏನು ಕೊಡಬೇಕು ಎಲ್ಲದೂ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತದ್ದು ಕಂಪ್ನಿ ಕಡೆಯಿಂದ ಫ್ರೀ ಆಗಿರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಫ್ರೀ ಆಗಿರುತ್ತೆ ಸರ್.
ಸೊ ಅದಕ್ಕೆ ದಯವಿಟ್ಟು ಇನ್ನೂ ದುಡಿಬೇಕನ್ನೋ ವಯಸ್ಕರು ಸೊ ಖಂಡಿತವಾಗಿ ದುಡಿರಿ. ಅದು ಒಂದು ಕಿವಿ ಮಾತಿನ ಇಟ್ಕೊಳ್ಳಿ, ಯಾರು ಫೋನ್ ಮಾಡಬೇಕಾಗಿದ್ರೆ ಬೈಬ್ಯಾಕ್ ಅನ್ನೋರು ಯಾರು ಫೋನ್ ಮಾಡಬೇಡ್ರಿ.
ಹಾಂ
ಬೈಬ್ಯಾಕು ಆಗಲ್ಲ. ಯಾಕಂದ್ರೆ ಅದು ಬೈಬ್ಯಾಕ್ ಬಿಸ್ನೆಸ್ ಸರಿ ಇಲ್ಲ. ನಾನು ಬೈದ್ ಹೇಳಿದ್ರೆ ಯೂಟ್ಯೂಬ್ನವ್ರು ಚಾನಲ್ ಕ್ಯಾನ್ಸಲ್ ಮಾಡ್ತಾರೆ.
ಹಾಂ ಹಾಂ
ಅದಕ್ಕೆ ಇಲ್ಲಿ ಬರ್ರಿ, ಹೆಂಗೆ ಬೈಬೇಕಂತ ನಿಮ್ಗೆ ಹೇಳ್ಕೊಡ್ತೀನಿ.
ಹಾಂ ಸರ್.
ಬೈಬ್ಯಾಕ್ ಬಿಸ್ನೆಸ್ ಬ್ಯಾಡ್ರಿ. ಯಾರು ಮಷಿನ್ ಬೇಕು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿರಿ. ನಿಮ್ಗೆ ಬ್ಯಾಂಕಿನ ಫೆಸಿಲಿಟಿ ಬೇಕಾಗಿದ್ದರೆ ಅದಕ್ಕೂ ಒಂದು ವ್ಯವಸ್ಥೆನ ನೀವು ಬ್ಯಾಂಕ್ ಥ್ರೂ ಮಾಡ್ಕೋಬೋದು.
ಹಾಂ
ಅದಕ್ಕೆ ಬೇಡ, ನಾವು ಒಂದು ಸ್ವಲ್ಪ ಸಹಾಯ ಮಾಡ್ಕೊಡ್ತೀವಿ ನಿಮಗೆ. ಆದರೆ ಇವತ್ತು ಬಿಸ್ನೆಸ್ ಮನ್ ಆಗಬೇಕಾಗಿದ್ರೆ ಖಂಡಿತವಾಗ್ಲೂ ಈ ಕಡಿಮೆ ಆಫರಲ್ಲಿ ಎಂಬತ್ತೊಂಬತ್ತು ಸಾವಿರ ಡೈಗಳು ಮತ್ತು ಮಟೀರಿಯಲ್ ಸಮೇತ ಒಂದು ಟಿ ವಿ ಫ್ರೀ ಕೊಡ್ತಾ ಇದ್ದೀವಿ. ಸೊ ಅದನ್ನು ದಯವಿಟ್ಟು ಎಂಜಾಯ್ ಮಾಡಿ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಯಾಕಂದರೆ ನೀವು ಈಗ ಈ ಥರ ಪ್ಲೇಟ್ನ ಫ್ರೀಯಾಗಿ ಕೊಡ್ತಾ ಇದ್ದೀರಾ, ಇದ್ರಾಗ ಯಾವ ಥರ ಇದು ಕುಂತು ಊಟ ಮಾಡೋದು, ನಿಂತು ಊಟ ಮಾಡೋದು?
ಸರ್, ಇದು ನೋಡಿ ಫಾರೂಕ್ ಅವರೇ, ಇದು ನಿಂತ್ಕೊಂಡು ಊಟ ಮಾಡೋದು. ಇದರಲ್ಲಿ ಸಿಲ್ವರು, ಗ್ರೀನು, ಮಲ್ಟಿ ಬರುತ್ತೆ. ಇದು ನಿಂತ್ಕೊಂಡು ಊಟ ಮಾಡೋದು.
ಹಾಂ sir.
ಓಕೆ, ಇದು ನಿಮ್ಗೆ ಐದು ಬಂಡಲ್ ಕೊಡ್ತೀನಿ, ಒಂದು ಹನ್ನೊಂದು ಪ್ಲೇಟ್ ಕೊಡ್ತೀನಿ.
Okay sir.
ಓಕೆ, ಸೊ ಆಮೇಲೆ ಇದು ಕುತ್ಕೊಂಡು ಊಟ ಮಾಡಿ, ಇದು ಹಿಡ್ಕೊಳಕ್ಕೆ ಬರಂಗಿಲ್ಲ ರೀ.
Okay sir. ಹಾಂ ಸರ್.
ಇದು ನೆಲದ ಮೇಲೆ ಟೇಬಲ್ ಕುತ್ಕೊಳಕ್ಕೆ ಬರ್ತದೆ.
ಓಕೆ.
ಸೊ ಇದು ನಿಮ್ಗೊಂದು ಇಪ್ಪತ್ತು ಕೆ ಜಿ ಕೊಡ್ತೀನಿ.
ಹಾಂ ಸರ್.
ಓಕೆ, ಜೊತೆಗೆ ಏನು ಡೋನಾದು ಏನು ಮಟೀರಿಯಲ್ ಬೇಕಲ್ಲ, ಈ ಥರದ್ದು ನಿಮ್ಗೆ ಸರ್ಕಲ್ ರೆಡಿ ಇರ್ತದೆ, ಇದು ಕೊಡ್ತೀನಿ ನಿಮಗೆ.
ಹಾಂ ಓಕೆ ಓಕೆ ಈ ಥರ ಸರ್ಕಲ್ ಇರುತ್ತೆ,
ಓಕೆ, ಅಂದರೆ ಉದ್ದೇಶ ಇಷ್ಟೇ, ಮನೆಗೆ ಹೋದ ತಕ್ಷಣ ನಿಮ್ಮ ಬಿಸ್ನೆಸ್ ಸ್ಟಾರ್ಟ್ ಆಗಬೇಕು. ಜೊತೆಗೆ ಪಿ ಪಿ ಕವರ್ ಕೊಡ್ತೀನಿ, ಪ್ಯಾಕಿಂಗ್ ಮಾಡೋ ಪಿ ಪಿ ಕವರ್ ಸಹಿತ ಕೊಡ್ತೀನಿ.
ಬಿಸ್ನೆಸ್ ಆಗಬೇಕು ಪ್ಯಾಕಿಂಗ್ ಮಾಡಲಿಕ್ಕೆ ಸರ್ ಮತ್ತೆ.
ಸೊ ಎರಡು ಕೆ
ಓಕೆ ಓಕೆ ಸರ್, ಯಾಕಂದ್ರೆ ಅವರು ಬಿಸ್ನೆಸ್ ಸ್ಟಾರ್ಟ್ ಮಾಡಲೇಬೇಕು, ಹೋದ ತಕ್ಷಣ ಸ್ಟಾರ್ಟ್ ಆಗಬೇಕು.
ಮಾಡಲೇಬೇಕು. ಮನೆಗೆ ಹೋದ್ಮೇಲೆ ಖಾಲಿ ಕೂತ್ಕೋಬಾರ್ದು.
ಹಾಂ ಹಾಂ ಹಾಂ
ಕಡಿಮೆ ರೊಕ್ಕದಲ್ಲಿ ಟಿ ವಿ ಹಚ್ಕೊಂಡು ಸೌಂಡ್ ಕೇಳ್ತಾ ಕೇಳ್ತಾ ಕೇಳ್ತಾ
ತಮ್ಮ ಬಿಸ್ನೆಸ್ನು ಸ್ಟಾರ್ಟ್ ಮಾಡ್ಕೋಬೇಕು.
ಮಾಡಬೇಕು. ಮೊಬೈಲ್ ಬಂದ್ ಮಾಡಿಬಿಟ್ರೆ ಬಿಸ್ನೆಸ್ ಜಾಸ್ತಿ ನಡೀತೈತಿ, ಮೊಬೈಲ್ ಇಟ್ಕೊಂಡ್ರೆ ನಡೆಯಂಗಿಲ್ಲ.
ನಡೆಯಂಗಿಲ್ಲ ಸರ್, ಯಾಕಂದರೆ ಸ್ಕೂಲ್ ಮಾಡ್ಕೊಂಡು ಕೊಡ್ತಾರೆ.
ಟಿ ವಿ ಹಚ್ಕೊಂಡ್ರೆ ಸೌಂಡು, ರಾಜ್ಕುಮಾರ್ ಹಾಡು ಕೇಳ್ರಿ, ಯಾರ್ದು ಹಾಡು ಕೇಳ್ಕೊಂತ ಆರಾಮ್ ನಿಮ್ಗೆ ಇಷ್ಟ ಆಗಿದ ಹಾಡು ಕೇಳ್ಕೊಂತ ಕೇಳ್ಕೊಂತ ಪ್ಲೇಟ್ ಮಾಡಿ ಬಿಸ್ನೆಸ್ ಜಾಸ್ತಿ ಆಗ್ತೈತಿ.
ಹಾಂ ಜಾಸ್ತಿ ಆಗತ್ತೆ. ಹೌದು ಸರ್, ಯಾಕಂತ ಹೇಳಿದರೆ ಮನೆಯಲ್ಲಿ ಯಾಕಂದ್ರೆ ನಾವು ಒಂದು ಏನಾದ್ರು ಉದ್ಯೋಗ ಮಾಡ್ಬೇಕಂತ ಹೇಳಿದರೆ ಈ ಥರ ಸಪೋರ್ಟ್ ಇತ್ತಂದ್ರೆ ಆದಷ್ಟು ಬೇಗ ನಾವು ಬೆಳಿಬೋದು.
ಓಕೆ, ಖಂಡಿತ
ಯಾಕಂದರೆ ನೀವು ಟ್ರೈನಿಂಗು ಫ್ರೀಯಾಗಿ ಕೊಡ್ತಾ ಇದ್ದೀರಾ, ಮಾರ್ಕೆಟಿಂಗ್ ಯಾವ ಥರ ಮಾಡಬೇಕು ಅದನ್ನು ಫ್ರೀಯಾಗಿ ಕೊಡ್ತಾ ಇದ್ದೀರಾ.
ಖಂಡಿತ ಪ್ರತಿಯೊಬ್ಬರು ಬಂದವರು ಒಂದು ಮಾತು ಹೇಳ್ತೀನಿ ಸರ್, ನಮ್ಮ ಟ್ರೈನಿಂಗಲ್ಲಿ ನಮ್ಮ ಜೊತೆ ಟೀಮ್ ಇದೆ.
ಹಾಂ ಸರ್.
ಆ ಟೀಮ್ ಲೇಡೀಸ್ ಇದ್ದಾರೆ, ಜೆಂಟ್ಸ್ ಎಲ್ಲರೂ ಟೀಮ್ ಇದೆ. ಆ ಟೀಮಲ್ಲಿ ಯಾರು ಟ್ರೈನಿಂಗ್ ತೊಗೋತಾರೆ ಇವತ್ತಿನವರೆಗೂ ನೈಂಟಿ ನೈನ್ ಪರ್ಸೆಂಟು ತಿಂಗಳ ಇಪ್ಪತ್ತರಿಂದ ಮೂವತ್ತು ಸಾವಿರ ದುಡಿದಿರೋಂಥವ್ರ ನಂಬರ್ನ ಹತ್ತು ನಂಬರ್ ಅಲ್ಲ ಐವತ್ತು ನಂಬರ್ನ ಕೊಡಕ್ಕೆ ರೆಡಿದ್ದೀನಿ.
ಓಕೆ.
ಈ ಬಿಸ್ನೆಸ್ನ ಸಕ್ಸಸ್ಫುಲ್ ನಡೆಸ್ಕೊಂಡು ಹೋಗ್ರಿ.
ಹಾಂ ಓಕೆ ಸರ್. ಸ್ನೇಹಿತರೆ, ಆರಾಮಾಗಿ ನಿಮಗೆ ಒಂದು ಒಳ್ಳೆ ಉದ್ಯೋಗನ ಕೊಡ್ತಾ ಇದ್ದಾರೆ. ಬಂದು ಇಫ್ ಆಫೀಸ್ಗೆ ವಿಸಿಟ್ ಮಾಡಿರಿ. ವಿಸಿಟ್ ಮಾಡಿದಂದ್ರೆ ಎಲ್ಲ ನೀವು ನೋಡ್ಕೋಬೋದು, ಎಲ್ಲ ಕೇಳ್ಕೊಬೋದು. ಯಾಕಂದ್ರೆ ಅಲ್ಲೇ ಮನೆಯಲ್ಲಿ ಕುಂತು ಫೋನ್ ಮಾಡಿದರೆ ಏನೂ ಪ್ರಯೋಜನ ಆಗಲ್ಲ.
ಖಂಡಿತವಾಗ್ಲೂ ಪ್ರತಿ ತಿಂಗಳು ಇಪ್ಪತ್ತರಿಂದ ಮೂವತ್ತು ಸಾವಿರ ದುಡಿಬೇಕನ್ನಂಥ ಯುವತ ಯುವತಿಯರು, ಮದುವೆ ಆಗಿರೋರು, ವಿಧವೆ ಇರ್ಬೋದು ಅಥವಾ ಗಂಡ ಇಲ್ಲದೆ ಇರ್ಬೋದು, ಇಂಥ ಎಲ್ಲ ಹೆಣ್ಮಕ್ಳಿಗೆ ಒಂದು ಉದ್ಯೋಗ ಅವಶ್ಯಕ ಬೇಕಾಗಿರುತ್ತೆ.
ಹಾಂ ಸರ್.
ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಹೆಂಗೆ ದುಡಿಬೇಕನ್ನೋದು ಕಲ್ಸೋದಕ್ಕೆ ಟ್ರೈನಿಂಗ್ ನಾವು ಕೊಡ್ತೀವಿ. ಕೊಟ್ಟ ಮೇಲೆ ಮಷಿನ್ ತೊಗೊಳಕ್ಕೆ ನೀವು ಬನ್ನಿ.
ಓಕೆ ಸರ್. ಸ್ನೇಹಿತರೆ, ಎಲ್ಲ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ. ಇನ್ನೂ ನಿಮ್ಗೆ ಹೆಚ್ಚು ಮಾಹಿತಿ ಬೇಕಂತ ಹೇಳಿದರೆ ಡಿಸ್ಪ್ಲೇ ಮೇಲೆ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೆಚ್ಚು ಮಾಹಿತಿನ ತೊಗೋಬೋದು.
Thank you sir.
Okay sir, thank you sir.